ಸಿಂಧನೂರು ತಾಲೂಕಿನ ಕಲಮಂಗಿ ಗ್ರಾಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಅಸ್ಪೃಶ್ಯತೆ ನಿವಾರಣಾ ಕಾರ್ಯಕ್ರಮ ನಡೆಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಸ್ಥಳೀಯ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಗೈರಾಗಿ ಸಂಪೂರ್ಣ ನಿರ್ಲಕ್ಷ್ಯತನ ಎದ್ದು ಕಂಡಿದೆ. ಇದರ ಬಗ್ಗೆ ಮಾತನಾಡಿದ ಡಿವಿಪಿ ತಾಲೂಕಾ ಅಧ್ಯಕ್ಷ ದುರುಗೇಶ ಕಲಮಂಗಿ, ಅಸ್ಪೃಶ್ಯತೆ ಹಳ್ಳಿಗಳಲ್ಲಿ ಇನ್ನೂ ಜೀವಂತವಾಗಿದ್ದು ಇಂತಹ ಮೌಢ್ಯಗಳನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇಲಾಖೆಯ ತಾಲೂಕಾ ಅಧಿಕಾರಿಗಳು ಕಲಮಂಗಿ ಪಂಚಾಯಿತಿ ಪಿಡಿಒ ಅವರಿಗೆ ಹಾಜರಿರಲು ಸೂಚಿಸಿದರೆ, ಪಿಡಿಒ ಅವರು ದಿವ್ಯ ನಿರ್ಲಕ್ಷ್ಯವನ್ನು ತೋರಿದ್ದು ಮತ್ತು ಸ್ಥಳೀಯ ಯಾವುದೇ ಸದಸ್ಯರಿಗೂ ಹಾಗೂ ಜನರಿಗೂ ಇದರ ಬಗ್ಗೆ ಮಾಹಿತಿ ನೀಡದೆ ಇಂತಹ ಕಾರ್ಯಕ್ರಮಗಳನ್ನು ವಿಫಲ ಮಾಡುವ ಹಾಗೂ ಸರ್ಕಾರದ ಆದೇಶಗಳನ್ನು ಗಾಳಿಗೆ ತೂರುವ ಕೆಲಸ ಮಾಡುತ್ತಿದ್ದಾರೆ. ಆದ್ದರಿಂದ ಕಲಮಂಗಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಹ ಪ್ರಧಾನ ಕಾರ್ಯದರ್ಶಿ ಶರಣಬಸವ ಸಂಕನೂರ, ಮರಿಸ್ವಾಮಿ, ನಿರುಪಾದಿ, ಪ್ರವೀಣ್ ಕುಮಾರ್, ಶ್ಯಾಮೂರ್ತಿ ಇನ್ನಿತರ ಗ್ರಾಮಸ್ಥರು ಇದ್ದರು.
ಸಮಯ 11:30 ಆಗಿದೆ. ಇವತ್ತು ಪಂಚಾಯತಿಲಿ ಒಬ್ಬ ಅಧಿಕಾರಿಗಳಿಲ್ಲ, PDO ಇಲ್ಲ, ಬಿಲ್ ಕಲೆಕ್ಟರ್ ಇಲ್ಲ, ಸೆಕ್ರೆಟ್ರಿ ಇಲ್ಲ, ಒಬ್ಬ ಪಂಚಾಯತಿಲಿ ಒಬ್ಬ ಪ್ಯೂನ್ ಸಹ ಇಲ್ಲ, ಇಲ್ಲಿ ಕಂಪ್ಯೂಟರ್ ಆಪರೇಟರ್ ಸಹ ಇಲ್ಲ, ಯಾರಿಲ್ಲ, ಒಬ್ಬ ಪ್ಯೂನ್ ಸಹಿತ ಇಲ್ಲ. ಇವಾಗೆಲ್ಲ ವಿಡಿಯೋ ಮಾಡಿದ್ದಾರೆ ಆಲ್ರೆಡಿ ಇವರು ಪತ್ರಕರ್ತರು ವೆಂಕಬಣ್ಣವರು. ಇವಾಗ ಅದನ್ನು ರಿವ್ಯೂ ಮಾಡ್ತಾರೆ, ನೀವು ನೋಡಿ. ಇಂಥ ಬೇಜವಾಬ್ದಾರಿ PDO ನಮ್ಮ ಪಂಚಾಯತಿಗೆ ಬೇಡ. ಬರೀ ಮಾತುಗಳನ್ನು ಮಾತಾಡ್ತಾರೆ, ಕೆಲಸ ಇಲ್ಲ, ಮಾತು ಬರೀ ಮಾತು ಮಾತು ಮಾತು, ಯಾವುದೇ ಕೆಲಸ ಒಂದು ಕೆಲಸ ಸಹ ನಮ್ಮ ಪಂಚಾಯತಿಯಲ್ಲಿ ಪೂರ್ಣಗೊಂಡಿಲ್ಲ. ಹೀಗಾಗಿ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು ES ಸಾಹೇಬರು. ಕ್ರಮ ಕೈಗೊಳ್ಳಿಲ್ಲ ಅಂದರೆ ES ಸಾಹೇಬರು ಕ್ರಮ ಕೈಗೊಳ್ಳದೆ ಮುಂದಿನ ದಿನಮಾನದಲ್ಲಿ ನಮ್ಮ ಪಂಚಾಯತಿ ಮುಂದೆ ದೊಡ್ಡ ಹೋರಾಟ ಮಾಡ್ತಿದ್ವಿ ನಾವು, ಜನಗಳನ್ನು ಸೇರಿಸಿ ಅಂತೇಳಿ ಎಚ್ಚರಿಕೆ ನೀಡ್ತಿದ್ದೇವೆ. ತಾರೀಕು 14/2/2025ರಂದು ನಮ್ಮ ಕಲಮಂಗಿ ಗ್ರಾಮ ಪಂಚಾಯತಿಯಲ್ಲಿ ಒಳಪಡುವಂಥ ಕಲಮಂಗಿ ಗ್ರಾಮದಲ್ಲಿ ಇವತ್ತು ಅಸ್ಪೃಶ್ಯತೆ ಕಾರ್ಯಕ್ರಮ, ಜಾಗೃತಿ ಕಾರ್ಯಕ್ರಮ ಮೂಡಿಸಲು ಇವತ್ತು ಕಾರ್ಯಕ್ರಮ ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ಯಾರು 20 ಜನ ಸಹ ಸೇರಿದ್ದಿಲ್ಲ. ಯಾಕಂದರೆ ಇವರಿಗೆ ಸಮಾಜ ಕಲ್ಯಾಣ ಇಲಾಖೆಯಿಂದ ತಾಲೂಕುಗಳು PDOಗಳಿಗೆ ಇನ್ಫಾರ್ಮೇಷನ್ ಮಾಡಿದ್ರು ಸಹ PDO Kalmangi PDO Huchchappa ಅವರು ಯಾವುದೇ ರೀತಿ ಜನಗಳಿಗೆ ಅಲ್ಲಿ ಇಲ್ಲಿ ನಮ್ಮ ಮೆಂಬರ್ಗಳಿಗಾಗಲಿ, ನಮ್ಮ SC STಯಲ್ಲಿ ಆದಂಥ ಲೀಡರ್ಗಳಿಗಾಗಲಿ ಯಾವುದೇ ವಿಷಯವನ್ನು ತಿಳಿಸಿಲ್ಲ. ಆದ ಕಾರಣ ಇವತ್ತು ಕಾರ್ಯಕ್ರಮ ಫ್ಲಾಪ್ ಆಗಿದೆ. ಇಲ್ಲಿ ಜನಗಳು ಸೇರಿಲ್ಲ. ನಮ್ಮ ಕಡೆ ವಿಡಿಯೋ ಇದೆ, ಫುಟೇಜ್ ಇದೆ, ಎಲ್ಲ ಕಾರ್ಯಕ್ರಮ ಇದೆ. ಇದು ಕಾರ್ಯಕ್ರಮ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಜನರಲ್ಲಿ ನಮ್ಮ SC STಗಳ ಮೇಲೆ ಅಂತ ಇದ್ದಂಥ ಅಸ್ಪೃಶ್ಯತೆಯನ್ನು ಹೋಗಲಾಡಿಸುವ ಸಲುವಾಗಿ ಈ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಆದರೆ ಕಾರ್ಯಕ್ರಮದಲ್ಲಿ ಯಾರಿಗಿದು ರೀಚ್ ಆಗಿಲ್ಲ ಅಂತ ನಮ್ಮ ಅನಿಸಿಕೆ. ಇಲ್ಲಿ ಅದಕ್ಕೆ ಇವತ್ತು ನಾವು PDO ಇವತ್ತು ಹೋರಾಟ ಮಾಡಕತ್ತಿದ್ವಿ ನಾವು ಇವತ್ತು ಕಲಮಂಗಿ ಗ್ರಾಮ.
ನಮ್ಮ News Plus Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.